ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ Kannadigana kanasu YouTube ಚಾನಲ್ಗೆ ಸ್ವಾಗತ. ಹಾಸನದಲ್ಲಿ ಹೆಲ್ಮೆಟ್ ಅಂಗಡಿ ಓಪನ್ ಆಗಿದೆ ಹೊಸದಾಗಿ. ಇಲ್ಲಿ ಫುಲ್ ಬರೀ ಹೆಲ್ಮೆಟ್ಗಳೇ ಸಿಗ್ತಿರ್ತವೆ. ಜೆಂಟ್ಸ್ ಮತ್ತು ಲೇಡೀಸ್ ಇಬ್ಬರಿಗೂ ಆಗುತ್ತೆ ಇಲ್ಲಿ ಹೆಲ್ಮೆಟ್ಗಳು. ನೋಡಿ ಹೇಗಿದೆ ಅಂತ, ವೆರೈಟಿ ವೆರೈಟಿ ಹೆಲ್ಮೆಟ್ಸ್ಗಳು ಇವೆಲ್ಲ.
ಸರ್, ನನ್ನ ಫೇಸ್ ಬರಬಾರ್ದು.
ಸರಿ. ಒಂದಕ್ಕೊಂದು ತುಂಬ ಚೆನ್ನಾಗಿದೆ. ಯಾರಾದರೂ ನಿಮ್ಮ ಫ್ರೆಂಡ್ಸ್ ಹೊರಗಡೆ ಟ್ರಿಪ್ ಹೋಗ್ಬೇಕು ಅಂತ ಇರ್ತಾರಲ್ಲ, ಅವ್ರಿಗೆಲ್ಲ ಇಲ್ಲೇ ಐಟಮ್ಸ್ಗಳು ಸಿಗ್ತವೆ ನೋಡಿ. ಇಲ್ಲಿ ಟ್ರಿಪ್ಪಿಗೆ ಹೋಗೋದು ಶೂಸು, ಹೆಲ್ಮೆಟು ಎಲ್ಲ ಇಲ್ಲೇ ಸಿಗುತ್ತೆ. ಇದೇ ಥರ ಹೊಸ ಹೊಸ ವೀಡಿಯೋಗಳು ಹಾಕ್ತಿರ್ತೀನಿ. ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಆಮೇಲೆ ಇಲ್ಲಿ ಯಾರಾದರೂ ಟ್ರಿಪ್ಪಿಗೆ ಹೋಗ್ತಾ ಇರ್ತಾರಲ್ಲ ನಿಮ್ಮ ಫ್ರೆಂಡ್ಸು, ಅವರಿಗೆ ಇಲ್ಲಿ ಹೆಲ್ಮೆಟಿಗೆ ಫಿಕ್ಸ್ ಮಾಡ್ಕೊಂಡು ಟ್ರಾವೆಲ್ ಮಾಡೋದು, ವೀಡಿಯೋ ಮಾಡೋದು, ಕ್ಯಾಮ್ರಾನೂ ಸಿಗುತ್ತೆ ಇಲ್ಲಿ. ನೋಡಿ, ನೋಡ್ತಾ ಇದ್ರಲ್ಲ, ಇದೆ ಹೆಲ್ಮೆಟಿಗೆ ಫಿಕ್ಸ್ ಆಗಿದೆ ಕ್ಯಾಮ್ರಾ. ಬೈಕ್ ರೈಡ್ ಹೋಗ್ತಾನೆ ಅದು ವೀಡಿಯೋ ಆಗ್ತಾ ಇರುತ್ತೆ. ಯಾರೆಲ್ಲ ನಿಮ್ಮ ಫ್ರೆಂಡ್ಸು ಟ್ರಿಪ್ಪಿಗೆ ಹೋಗ್ಬೇಕು ಅಂತ ಇರ್ತಾರೆ ಅಂಥವರಿಗೆ ಹೊಸದಾಗಿ ಹಾಸನದಲ್ಲಿ ಹೆಲ್ಮೆಟ್ ಅಂಗಡಿ ಓಪನ್ ಆಗಿದೆ ಅಂತ ಹೇಳಿ.